ಕಟ್ಟೆಯನ್ನ ತೆರವು ಮಾಡಿದಂತ ಸ್ಥಳದಲ್ಲೇ ಧ್ವಜ ಕಟ್ಟೆಯನ್ನ ಮತ್ತೆ ನಿರ್ಮಾಣ ಮಾಡಿದ್ದಾರೆ. ಈಗ ತಾನೇ ಸ್ವಲ್ಪ ಹೊತ್ತಿನ ಮುಂಚೆ ನೀವು ನೋಡ್ತಾ ಇದ್ರಲ್ಲ, ಭಟ್ಕಳದ ತೆಂಗಿನಗುಂಡಿ ಅನ್ನುವಂತ ಪ್ರದೇಶದಲ್ಲಿ ಈ ಬೀಚ್ ಬಳಿ ಒಂದು ಧ್ವಜದ ಕಟ್ಟೆಯನ್ನ ನಿರ್ಮಾಣ ಮಾಡಿದ್ದರು. ವೀರ್ ಸಾವರ್ಕರ್ ಧ್ವಜದ ಕಟ್ಟೆ ಅಂತ ಅದು. ಅಲ್ಲಿ ಭಗವಾ ಧ್ವಜವನ್ನೆಲ್ಲ ಹಾರಿಸಿದ್ರು, ಬಟ್ ಅದು ಸರ್ಕಾರಿ ಜಾಗ, ಅಗೈನ್ ರಸ್ತೆ ಪಕ್ಕದಲ್ಲಿ ಬಂದು ಹಿಂಗ್ ಮಾಡಿರೋದು ಸರಿಯಲ್ಲ ಅಂತ ಹೇಳ್ಕೊಂಡು ತೆರವು ಮಾಡಿದ್ರು. ಈಗ ಹಿಂದೂ ಕಾರ್ಯಕರ್ತರು ಹಾಗೆ ಪೊಲೀಸರ ನಡುವೆ ಜಟಾಪಟಿ ನಡೆದಿದೆ. ಧ್ವಜ ಕಟ್ಟೆ ನಿರ್ಮಾಣಕ್ಕೆ ಪೊಲೀಸರು ವಿರೋಧ ಮಾಡ್ತಾ ಇದ್ದಾರೆ. ಪೊಲೀಸರ ವಿರುದ್ಧವಾಗಿ ಹಿಂದೂ ಕಾರ್ಯಕರ್ತರು ಮತ್ತೊಂದ್ ಕಡೆ ಕಿಡಿಕಾರ್ತಾ ಇದ್ದಾರೆ. ನೋಡಿ, ಇದು ಧ್ವಜದ ಕಟ್ಟೆಯನ್ನ ತೆರವು ಮಾಡ್ತಾ ಇದ್ದಂತ ಸಂದರ್ಭ. ನಾನು ಆಗ್ತಾನೆ ಹೇಳ್ತಾ ಇದ್ದಾಗೆ ಅದೇನೋ ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಅನ್ನುವಂಥದ್ದಲ್ಲ, ಒಂದು ಒಂದು ಡ್ರಮ್ಗೆ ಸ್ವಲ್ಪ ಮರಳು ಮಣ್ಣನ್ನ ತುಂಬಿ ಅದನ್ನ ಅಲ್ಲಿ ಒಂದು ಧ್ವಜದ ಕಂಬವನ್ನ ಹುಗಿದಿದ್ರು. ಬಟ್ ಈಗ ಅದೇ ಕಡೆ ಮತ್ತೆ ಧ್ವಜದ ಕಟ್ಟೆಯನ್ನ ನಿರ್ಮಾಣ ಮಾಡುವಂತ ಕೆಲಸ ಆಗ್ತಾ ಇದೆ. ನೋಡಿ, ಸಿಮೆಂಟ್ ಎಲ್ಲ ಹಾಕಿ ಪ್ಲಾಸ್ಟರಿಂಗ್ ಕಾರ್ಯ ಮತ್ತೊಂದು ಎಲ್ಲ ನಡೀತಾ ಇದೆ. ಬಹುಶಃ ಅದೇ ಡ್ರಮ್ಮನ್ನೇ ತಂದು ಅಲ್ಲಿ ಧ್ವಜದ ಕಟ್ಟೆಯನ್ನ, ಧ್ವಜವನ್ನ, ಕಂಬವನ್ನ ಅದರಲ್ಲಿಟ್ಟು ಈಗ ಕಟ್ಟೆ ನಿರ್ಮಾಣ ಮಾಡೋ ಕಾರ್ಯ ನಡೀತಾ ಇದೆ. ಸೂರಜ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಸೂರಜ್, ಈಗ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲೇ ಕಟ್ಟೆ ನಿರ್ಮಾಣ ಆಗ್ತಾ ಇದೆ. ಈ ಟೈಮ್ನಲ್ಲಿ ಅಲ್ಲಿ ಪೊಲೀಸರು ಅಥವಾ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಹಾಗಿನ ಅಧಿಕಾರಿಗಳು ಏನಾದ್ರು ಬರೋದು, ತಕರಾರು ಈ ತರದ್ ಏನಾದ್ರು ಆಯ್ತಾ ಅಲ್ಲಿ? ಏನ್ ಕತೆ?
ಖಂಡಿತ ಮಾಲ್ತೇಶ್, ಏನಂದ್ರೆ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ತಾಲೂಕಿನ ತೆಂಗಿನಗುಂಡಿ ಬೀಚದಲ್ಲಿ ಈಗೇನೇನು ಕಳೆದ ಕೆಲವು ದಿನಗಳ ಹಿಂದೆ ಅಷ್ಟೇ ವೀರ ಸಾವರ್ಕರ್ ವೃತ್ತದ ವೃತ್ತ ಮತ್ತು ನಾಮಫಲಕವನ್ನು ಅಳವಡಿಸಲಾಗಿತ್ತು. ಅದರ ವಿಚಾರವಾಗಿ ಇವತ್ತು ಬೆಳಿಗ್ಗೆ ಪಿ ಅಲ್ಲಿರುವಂತಹ ಪಿ ಡಿ ಒ ಮತ್ತು ಪಿ ಡಿ ಒ ಅವರು ಜೆ ಸಿ ಬಿ ಸಹಾಯದಿಂದ ವೃತ್ತ ಮತ್ತು ಅಲ್ಲಿರುವಂತಹ ಧ್ವಜದ ಕಟ್ಟವನ್ನು ತೆರವು ಮಾಡಿದ್ರು. ಆದರೆ ತೆರವು ಮಾಡಿದ ನಂತರ ಅಲ್ಲಿರುವಂತಹ ಗ್ರಾಮದ ಸದಸ್ಯರು ಮತ್ತು ಹಿಂದೂ ಕಾರ್ಯಕರ್ತರು ಎಲ್ಲರೂ ಸಹಿತ ಗ್ರಾಮ ಪಂಚಾಯತಿಗೆ ಹೋಗಿ ನೀವು ಯಾಕೆ ತೆರವು ಮಾಡಿದ್ರಿ ಅಂತ ಸಹಿತ ಬಹಳಷ್ಟು ಆಕ್ರೋಶಭರಿತವಾಗಿ ಪ್ರಶ್ನೆ ಮಾಡಿದ್ರು. ಅಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಒಂದು ಮಾತನ್ನು ಕೇಳಿದ್ರು, ನಾವು ಈಗಾಗಲೇ ನಿಮ್ಮಿಂದ ಪರ್ಮಿಷನ್ ಅನ್ನು ತಗೊಂಡಿದ್ವಿ, ಪರ್ಮಿಷನ್ ತೆಗೆದುಕೊಂಡ ಬಳಿಕ ನಾವು ಅದನ್ನು ನಿರ್ಮಾಣ ಮಾಡಿದ್ವಿ, ಆ ಪರ್ಮಿಷನ್ ಕೊಟ್ಟ ಬಳಿಕವೂ ಸಹಿತ ನೀವು ಯಾಕೆ ಅದನ್ನ ತೆರವು ಮಾಡಿದ್ರಿ ಅಂತ ಸಹಿತ ಕೇಳ್ತಾ ಇದ್ದಾರೆ. ಹಾಗೆ ಆ ಆ ಸಂದರ್ಭದಲ್ಲಿ ಪಿ ಡಿ ಒಗೆ ಉತ್ತರ ಕೊಡೋದಕ್ಕೆ ಯಾವ ಉತ್ತರ ಇರಲಿಲ್ಲ. ಆಗ ಆ ಸಂದರ್ಭದಲ್ಲಿ ಪಿ ಡಿ ಒ ಮೌನರಾಗ್ತಾರೆ. ಆದ್ರೆ ಅದೇ ಸಂದರ್ಭದಲ್ಲಿ ಪೊಲೀಸರು ಸಹಿತ ಇರ್ತಾರೆ, ಪೊಲೀಸರಿಗೂ ಸಹಿತ ಅದನ್ನೇ ಪ್ರಶ್ನೆ ಮಾಡ್ತಾರೆ, ನೀವ್ ಯಾಕೆ ತೆರವು ಮಾಡಕ್ಕೆ ಅವರಿಗೆ ಅನು ಅಂದ್ರೆ ಅನುಕೂಲ ಮಾಡಿಕೊಟ್ರಿ, ನಮ್ಮ ಜ ನಮ್ಮ ಹಿಂದೂ ಕಾರ್ಯಕರ್ತರು ಕೆಲವರು ವಿರೋಧ ಮಾಡ್ತಾ ಇದ್ರು, ಆದ್ರೂ ಸಹಿತ ನೀವು ಮುಂದೆ ನಿಂತು ಅವ್ರನ್ನ ತೆರವು ಮಾಡ್ಸಕ್ಕೆ ಅವಕಾಶ ಮಾಡಿಕೊಟ್ರಿ ಅಂತ ಸಹಿತ ಪೊಲೀಸರಿಗೂ ಸಹಿತ ಅವರು ತರಾಟೆಗೆ ತೆಗೆದುಕೊಳ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ಮತ್ತೆ ಈಗ ಅಲ್ಲಿ ನಮ್ಮ ಕಟ್ಟೆಯನ್ನು ನಿರ್ಮಾಣ ಮಾಡ್ತೀವಿ, ಮತ್ತೆ ಹಿಂದೂ ಧ್ವಜವನ್ನ ನೆಡ್ತೀವಿ ಅಂತ ಅವರಿಗೆ ಸವಾಲ್ ಹಾಕಿ ಈಗಾಗಲೇ ಕೇವಲ ಇಪ್ಪತ್ತರಿಂದ ಮೂವತ್ತು ನಿಮಿಷದಲ್ಲಿ ಅಲ್ಲಿ ಧ್ವಜದ ಕಟ್ಟೆಯನ್ನು ನಿರ್ಮಾಣ ಮಾಡಿ ಈಗ ಮತ್ತೆ ಹಿಂದೂ ಧ್ವಜವನ್ನ ಹಾರಿಸುವುದಕ್ಕೆ ಮುಂದಾಗಿದ್ದಾರೆ. ಆದರೆ ಈಗ ಮತ್ತೆ ಅವರು ಪೊಲೀಸರು ಬಂದ ನಂತರ ಪೊಲೀಸರು ಬಹಳ ಸ್ಪಷ್ಟವಾಗಿ ಕೇಳ್ತಾ ಇದ್ದಾರೆ, ನಾವು ಈಗಾಗಲೇ ಪರ್ಮಿಷನ್ ತಗೊಂಡಿದೀವಿ, ವಿತೌಟ್ ಪರ್ಮಿಷನ್ ನಾವು ಯಾವುದೇ ರೀತಿಯ ಕೆಲಸವನ್ನು ಮಾಡ್ತಾ ಇಲ್ಲ, ಹಾಗಾಗಿ ನಾವು ಇಲ್ಲಿ ಧ್ವಜ ಕಟ್ಟೆಯನ್ನು ನಿರ್ಮಾಣ ಮಾಡ್ತೀವಿ ಮತ್ತೆ ಹಿಂದೂ ಧ್ವಜವನ್ನು ಆರಿಸುವುದರ ಮೂಲಕ ಮತ್ತೆ ಇದನ್ನು ವೀರ ಸಾವರ್ಕರ್ ಅಂತ ನಾಮಫಲಕ ಅಳವಡಿಸ್ತೀವಿ ಅಂತಾನೆ ಹೇಳ್ತಾ ಇದ್ದಾರೆ ಮಲ್ತೇಶ್.
Okay, thank you Suraj.
ಕಾರ್ಯಕರ್ತರಿಗೆ ಒಬ್ಬರಿಗೆ ಏನಾದ್ರು ಆದ್ರೆ ಇದು ನೀವು ಜೀವಮಾನ ಪರ್ಯಂತ ಅನುಭವಿಸ್ತೀವಿ. ಯಾರು ಏನ್ ಮಾಡಿ
ಆಯ್ತು, ಪೊಲೀಸ್ ಕರೀಲ್ಲ, ಆರು ಅವ್ರು ಬಂದಾರೆ, ಪಿಡಿಒ ಕರೀಲ್ಲ.
ಹೋಗಿ.
ಪಿಡಿಒ ಪೊಲೀಸ್ ಯಾರು ಕರೆದ್ರೆ? ಪೊಲೀಸ್ ಕಂಪ್ಲೇಂಟ್ ಇಲ್ಲ ಯಾರ್ದು
ಯಾರು ಕರೆದಲ್ಲ? ಮಾಡಿ ನೀವು ಹೋಗಿದ್ರೆ ಕಟ್ಟೆ
ಪೊಲೀಸ್ ರಕ್ಷಣೆ ತಗೊಳ್ಳೋದಿಲ್ಲ ಅವನು.
ಹೋಗಿ ಹೋಗಿ, ನಿಮ್ಗೆ ಏನ್ ಕೆಲಸ ಇಲ್ಲಿ? ವಿಡಿಯೋ ಕೆಲಸ ಬನ್ನಿ ಇಲ್ಲಿ.